ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಬಾದಾಮಿ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷೆ ಶ್ರೀಮತಿ ಪಲ್ಲವಿ ಜಿ ಅವರು ಕೇಳಿದ ಪ್ರಶ್ನೆಗೆ ಬಾದಾಮಿ ಕಂದಾಯ ಇಲಾಖೆ ಗ್ರಾಮ ಆಡಳಿತ ಅಧಿಕಾರಿ ಹಾಗೂ ರೆವಿನ್ಯೂ ಇನ್ಸ್ಪೆಕ್ಟರ್, ಕಂದಾಯ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಪಿಡಿಒ ಅಧಿಕಾರಿ ಉತ್ತರ ಕೊಡಲು ಆಗದೆ ಒದ್ದಾಡಿದ ಘಟನೆ ಬಾದಾಮಿ ತಾಲೂಕಿನ ಅಲೆಮಾರಿ ಸಮುದಾಯದ ಕುಂದು ಕೊರತೆಗಳ ಸಭೆಯಲ್ಲಿ ನಡೆಯಿತು. ಬಾದಾಮಿ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಬಾದಾಮಿ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಶಿವಪುರ ಗ್ರಾಮಸ್ಥರ ಮನೆಗಳ ನಿವೇಶನಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ರಾಜ್ಯಾಧ್ಯಕ್ಷೆ ಪಲ್ಲವಿ ಜಿ ಅವರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಅನಕ್ಷರಸ್ಥರು ಎಂಬ ಕಾರಣಕ್ಕೆ ಶಿವಪುರದ ಗ್ರಾಮಸ್ಥರಿಗೆ ಕಂದಾಯ ಗ್ರಾಮ ಮಾಡದೆ ಕರ್ತವ್ಯ ನಿರ್ಲಕ್ಷ್ಯ ವಹಿಸಿದ್ದರ ಬಗ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಸ್ಥಳದಲ್ಲಿಯೇ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸಲು ವೇದಿಕೆಯಲ್ಲಿಯೇ ಕ್ಲಾಸ್ ತೆಗೆದುಕೊಂಡರು. ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ವಿಶೇಷವಾಗಿ ನಾವು ಕುಂಚಿಕೊರವರು. ಇವತ್ತೇನಾದರೂ ಕುಳೂರ ಒಂದು ಅಸ್ಮಿತೆ ಹಾಗೂ ನಮ್ಮ ಕುಲದೇವತೆ ಆಗಿರ್ತಕ್ಕಂಥ ಕೊರವಂಜಿ ತಾಯಿನ ಆರಾಧನೆ ಮಾಡಿಕೊಂಡು ನಮ್ಮ ಕುಲವೃತ್ತಿಯನ್ನ ಇವತ್ತುವರೆಗೂ ಪ್ರಸ್ತುತವಾಗಿ ಇಟ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಸಮುದಾಯ ಅಂದರೆ ಕುಂಚಿಕೂರ ಸಮುದಾಯ. ಅದಕ್ಕೆ ನಮಗೆ ಅಪಾರವಾದ ಗೌರವ, ಅಭಿಮಾನ, ಪ್ರೀತಿ, ಕಾಳಜಿ ಇದೆ ಅಂತ ನಾನು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೇನೆ. ಆದರೆ ಅತ್ಯಂತ ಕಟ್ಟಕಡೆ ಸಮುದಾಯ ಅಂತಂದ್ರೂ ಯಾವುದೇ ಅವಕಾಶಗಳಿಂದ ಪಡ್ಕೊಳ್ಳೋದ್ರಲ್ಲಿ ವಂಚಿತರಾಗಿರ್ತಕ್ಕಂಥ ಸಮುದಾಯ ಅಂದ್ರೆ ಕುಂಚಿಕೊರ ಸಮುದಾಯ. ಅದಕ್ಕೆ ಕಾರಣ ಶಿಕ್ಷಣದ ಕೊರತೆ, ನಮಗೆ ತಿಳುವಳಿಕೆ ಇಲ್ಲ. ಎಲ್ಲಿವರೆಗೂ ನಾವು ಶಾಲೆ ಬಾಗಿಲನ್ನ ತೆಗೆಯೋದಿಲ್ಲ. ಇವತ್ತು ನೀವು ಸಾಕಷ್ಟು ಕೇಳಿದ್ರಿ, ನಾನು ಅವಾಗಿಂದನೂ ಇದನ್ನೇ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಈ ಒಂದು ಬೇಡಿಕೆಗಳು, ಕುಂದುಕೊರತೆಗಳ ಬಗ್ಗೆ ಪಾಯಿಂಟ್ ವೈಸ್. ನಾನು ಯಾವ ತಾಲೂಕು ಯಾವ ಜಿಲ್ಲೆಗೆ ಹೋದ್ರು ಒಟ್ಟಾರೆ ಕೊಡ್ತಾರೆ, ಈ ತರ ಪಾಯಿಂಟ್ ವೈಸ್ ಯಾರು ಕೊಟ್ಟಿಲ್ಲ. ನಾವು ಅವರಿಗೆ ಒಂದು ತಿಳುವಳಿಕೆ ಹೇಳಿ ಬಂದಿದ್ದೀವಿ ಯಾವ ರೀತಿ ಮಾಡ್ಬೇಕಂತ. ಆದ್ರೆ ನೀವು ಮಾಡಿದ್ದೀರಿ. ಆದ್ರೆ ಇದ್ರಲ್ಲಿ ಒಂದೇ ಒಂದು ಪಾಯಿಂಟ್, ನಮ್ಗೊಂದು ಅಂಗನವಾಡಿ ಬೇಕು, ನಮ್ಗೊಂದು ಗ್ರಂಥಾಲಯ ಬೇಕು, ನಮ್ಗೊಂದು ಶಾಲೆ ಬೇಕು ಅಂತ ಒಂದೇ ಒಂದು ಪಾಯಿಂಟ್ ಕೂಡ ನನ್ಗೆ ಕಾಣಿಸ್ತಾ ಇಲ್ಲ. ಅಂಗನವಾಡಿ ಇದೆಯಾ?
ಕ್ಷಮಿಸಿ ಮೇಡಮ್, ಅಂಗನವಾಡಿ ಇದೆ, ಶಾಲೆ ಗೌರ್ಮೆಂಟ್ ಸ್ಕೂಲು ಇದೆ, ಗ್ರಂಥಾಲಯ ಇಲ್ಲ ಮೇಡಮ್.
ಹಾ ಹಾ, ಗ್ರಂಥಾಲಯ ಇದೆಯಾ? ಹಾ,
ಅದೊಂದು ರಿಕ್ವೆಸ್ಟ್, ಸಾರಿ ನಿಮ್ಮಲ್ಲಿ ಕ್ಷಮೆ ಕೇಳ್ಕೊತೀವಿ.
ಆಯ್ತು, ಇರ್ಲಿ ಇರ್ಲಿ, ಆಯ್ತು ಆಯ್ತು ಆಯ್ತು, ಇರ್ಲಿ, ಆಯ್ತು, ಇರ್ಲಿ, ಒಂದು ನಿಮಿಷ ಮೈಕ್ ಆಫ್ ಮಾಡ್ಕೊಳ್ಳಿ.
ಅದೊಂದು ಗ್ರಂಥಾಲಯ.
ಒಬ್ರಿಗೂ ಶಿಕ್ಷಣ ಅಂದ್ರೆ ಸರ್ಟಿಫಿಕೇಟ್ ಕೊಡ್ತಾರಲ್ಲ, 10th PUC ಅದು ಮಾತ್ರ ಅಲ್ಲ, ಸಾಮಾಜಿಕ ವ್ಯವಸ್ಥೆನಲ್ಲಿ.
ನಮ್ಮ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ನಿಮ್ಮ ಬೆಂಬಲ ಎಂದು.
ಮಾಡ್ಬೋದು. ಪತ್ರ ಮುಖೇನ ಕೂಡ ನೀವು ನಮ್ಮಲ್ಲಿ ಮನವಿ ಮಾಡೋ ಪತ್ರಗಳನ್ನ ಕಳಿಸ್ಬೋದು, ಇಲ್ಲ ಇಮೇಲ್ ಮಾಡ್ಬೋದು, ಅಥವಾ ವಾಟ್ಸಪ್ನಲ್ಲಿ ನೀವು ನಿಮ್ಮ ಸಮಸ್ಯೆಗಳ ಇಶ್ಯೂಸ್ ಏನಿದೆ ಅದ್ರ ಬಗ್ಗೆ ಮೆಸೇಜನ್ನು ನೀವು ಕೊಡ್ಬೋದು. ಈ ರೀತಿಯಾಗಿ ನೀವು ಕಾರ್ಯೋನ್ಮುಖರಾಗಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ನಾನು ಚಿರಋಣಿ. ನಿಮ್ಮ ಸೇವೆಗೆ ಯಾವತ್ತೂ ಸಿದ್ಧಲಾಗಿದ್ದೇನೆ. ಸರ್ಕಾರ ಇವತ್ತು ನಿಮ್ಮದೇ ಸಮುದಾಯದ ಹೆಣ್ಮಗಳಿಗೆ ಅವಕಾಶ ಮಾಡಿಕೊಟ್ಟಿದೆ ಈ ಕಟ್ಟಕಡೆಯ ಅಲೆಮಾರಿ ಸಮುದಾಯದವನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ, ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ. ಅದಕ್ಕೆ ಪೂರಕವಾಗಿ ನೀವು ನಮಗೆ ಮಾಹಿತಿಯನ್ನು ಕೊಟ್ಟು ನಮ್ಮ ಜೊತೆಯಲ್ಲಿ ಒಂದು ನಿರಂತರತೆಯನ್ನು ಕಾಪಾಡಿಕೊಂಡ್ರೆ ಮಾತ್ರ ಎಲ್ಲ ಒಂದು ಕೊಟ್ಟಿರೋದಕ್ಕೂ ಸಹ ಅಂತ ಹೇಳ್ತಾ ನಮ್ಮ ಮೇಲಿರಲಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು.